ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಗೀತಾ. ಆ್ಯಕ್ಚುಲಿ ನಾನು ನನ್ನ ಫ್ಯಾಮಿಲಿ ಎಲ್ಲರೂ ಕ್ರಿಸ್ಮಸ್ ಹಬ್ಬದ ದಿನ ಔಟ್ಸೈಡ್ ಬಂದಿದ್ವಿ. ಈ ಮಾಲ್ ಬಂದು ವೈಟ್ ಫೀಲ್ಡಲ್ಲಿರೋ ಫಿನಿಕ್ಸ್ ಮಾಲು. ಇಲ್ಲಂತೂ ಪ್ರತಿ ವರ್ಷವೂ ಕ್ರಿಸ್ಮಸ್ ಸೆಲೆಬ್ರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮ ಮನೆಗಿದು ಹತ್ತಿರ ಅಂದ್ಬಿಟ್ಟು ನಾವು ಬಂದಿದ್ವಿ. ಮಗನಿಗೆ ಹೇಗಿದ್ರು ಕ್ರಿಸ್ಮಸ್ ರಜಾ ಇತ್ತು, ಹಸ್ಬೆಂಡ್ಗೂ ಕೂಡ ವೀಕ್ ಆಫ್ ಇತ್ತು. ಹಾಗಾಗಿ ಈವ್ನಿಂಗು ಹೊರಟಿದ್ದೇ ಲೇಟು, ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಹೊರಟು ಅಲ್ಲಿನ ಸೆಲೆಬ್ರೇಷನ್ ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಹೆವಿ ಕ್ರೌಡ್ ಇತ್ತು ಮಾತ್ರ. ಒಳಗಡೆ ಅಂತೂ ಮಾಲ್ ಒಳಗಡೆ ಹೋಗೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ವು. ಆದರೂ ಮಗ ತುಂಬ ಹಿಂಸೆ ಮಾಡ್ತಾಯಿದ್ದ ಹೋಗೋಣ ಅಂತ. ಸೊ ಹಾಗಾಗಿ ನಾನು, ನನ್ನ ಮಗ, ಮಗಳು, ಹಸ್ಬೆಂಡ್ ಎಲ್ಲರೂ ಹೋಗಿ ಅಲ್ಲಿ ನಡ್ತಾ ಇದ್ದಂಥ ಸೆಲೆಬ್ರೇಷನ್ ಪ್ರತಿಯೊಂದೂ ಚೆನ್ನಾಗಿತ್ತು, ನೋಡ್ಕೊಂಡು ಬಂದ್ವಿ. ಹಾಗೆ ನೋಡ್ತಾ ಇದ್ರಲ್ಲ ನೋಡಿ ಎಷ್ಟು ಕ್ರೌಡ್ ಇದೆ, ತುಂಬಾ ಕ್ರೌಡ್ ಇತ್ತು ಮಾತ್ರ. ಎಲ್ಲ ಚೆನ್ನಾಗಿ ಏನೋ ಈ ಫಾರಿನ್ ರೇಂಜಿಗೆ ಸೆಲೆಬ್ರೇಷನ್ ಮಾಡ್ದಂಗೆ ಅಲ್ಲಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಲೈಟಿಂಗ್ಸು ಅಷ್ಟೇ ತುಂಬ ಬ್ರೈಟಾಗಿ ಡೆಕೋರೇಷನ್ ಮಾಡಿದರು. ಮಗಳಂತೂ ಹೆವಿ ಎಂಜಾಯ್ ಮಾಡಿದ್ಲು, ಯಾಕಂದರೆ ಅವಳಿಗೆ ಮ್ಯೂಸಿಕ್ಕು ಡ್ಯಾನ್ಸಿಂಗ್ ಅಂದರೆ ತುಂಬ ಇಷ್ಟ. ಅಲ್ಲಿ ಏನೇ ಒಂದು ಸಾಂಗ್ ಬರಲಿ ಮ್ಯೂಸಿಕ್ ಬರಲಿ ನೋಡ್ಕೊಂಡು ನೋಡ್ಕೊಂಡು ಕುಣ್ಕೊಂಡು ಜಂಪ್ ಮಾಡ್ಕೊಂಡಿದ್ಲು. ಮಗನಿಗಿಂತ ಜಾಸ್ತಿ ಮಗಳೇ ಚೆನ್ನಾಗಿ ಎಂಜಾಯ್ ಮಾಡೋದು ಜಾಸ್ತಿ. ಹಾಗೆ ಕೆಲವೊಂದು ಸೆಲ್ಫೀಸ್ ಎಲ್ಲ ತಗೊಂಡು ಇನ್ನೇನು ಹೊರಡೋ ಟೈಮ್ ಆಗಿತ್ತು. ಆಲ್ಮೋಸ್ಟ್ ಅಲ್ಲಿ ಹೊರಟಾಗಲೇ ನೈನ್ ತರ್ಟಿ ಆಗಿತ್ತು. ಸರಿ ಅಂತ ಇನ್ನೇನು ಹೊರಡೋ ಟೈಮಲ್ಲಿ ಮಗ ಮೇಲೆ ಹಾರ್ತಾ ಇದ್ದಿದ್ದು ಡ್ರೋನ್ ನೋಡ್ಬಿಟ್ಟು ನನಗೆ ಬೇಕು ಅಂದ್ಕೊಂಡು ಮುನ್ಸ್ಕೊಂಡಿದ್ದ. ಎಷ್ಟು ಮಾತಾಡಿದ್ರು ಮಾತಾಡ್ತಾ ಇರಲಿಲ್ಲ. ಮಗಳದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂದ್ಕೊಂಡು ಅವಳಂತೂ ಅವ್ರ ಪಪ್ಪಾಗೆ ಸೆಲ್ಫಿ ಪೋಸ್ ಕೊಟ್ಕೊಂಡು ನಗಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ಲು. ಸರಿ ಅಂದ್ಕೊಂಡು ಮಗನೂ ಆಗ ಈಗ ಸ್ವಲ್ಪ ಕನ್ವಿನ್ಸ್ ಮಾಡ್ಕೊಂಡು ನೆಕ್ಸ್ಟ್ ಟೈಮ್ ಬಂದಾಗ ಡ್ರೋನ್ ಕೊಡಿಸ್ತೀವಿ ಬಾ ಅಂದ್ಬಿಟ್ಟು ಏನೋ ಹಂಗೋ ಹಿಂಗೋ ಕನ್ವಿನ್ಸ್ ಮಾಡಿ ಕರ್ಕೊಬಂದ್ಬಿಟ್ವಿ. ಒಟ್ನಲ್ಲಿ ಚೆನ್ನಾಗಿತ್ತು ಅವತ್ತು. ನೋಡ್ತಾ ಇದ್ದೀರಲ್ಲ, ಸೆಲ್ಫಿ ತಗೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ, ಯಾಕಂದರೆ ಅಲ್ಲಿನ ಲೈಟಿಂಗ್ಸ್ ಅಷ್ಟು ಚೆನ್ನಾಗಿರೋದು ನೋಡಿ ತುಂಬಾ ಕ್ರೌಡ್ ಇದೆ. ನಮಗಂತೂ ಬರೋಕ್ಕೆ ಮನಸ್ಸಿರಲಿಲ್ಲ, ಯಾಕಂದರೆ ಮಕ್ಕಳು ಅಷ್ಟು ಚೆನ್ನಾಗಿ ಅಲ್ಲಿ ಎಂಜಾಯ್ ಮಾಡ್ತಾಯಿದ್ರಲ್ಲ. ಸರಿ ಆಗಿ ಹೇಗಿದ್ರು ಟೈಮ್ ಆಗಿದೆಯಲ್ಲ ಅಂದ್ಬಿಟ್ಟು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಹೊರಟ್ವಿ.